Hi guys, welcome to my channel. Aase ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್. ಶುರುವಿನಲ್ಲಿ ಶಾಂತಿ, ರೋಹಿಣಿ, ಮನೋಜ್ ಮೂರು ಜನ ಕೂಡ ಖುಷಿ ಪಡ್ತಾ ಇರ್ತಾರೆ. ರೋಹಿಣಿ ಪ್ರೆಗ್ನೆಂಟ್ ಅಂತ ಹೇಳ್ಬಿಟ್ಟು ಶಾಂತಿ ಖುಷಿ ಪಡ್ತಾ ಇರ್ತಾಳೆ. ಆವಾಗ ಅಲ್ಲಮ್ಮ, ನಿನ್ನೆಯಿಂದ ಊಟ ತಿಂದಿಲ್ಲ, ಇವಾಗೂ ತಿನ್ನೋಕ್ಕೋದ್ರೆ ತಿನ್ನೋಕ್ಕಾಯ್ತಿಲ್ಲ ಅಂದರೆ ಅಂತ ಹೇಳಿದಷ್ಟರಲ್ಲಿ ಎಲ್ಲರೂ ಹ್ಞೂ ಇದು ಅದೇ ಇದು ಅದೇ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಗೆ ಶಾಂತಿ ಊಟ ತಿನ್ನಿಸ್ಬಿಟ್ಟು, ಏ ಮನೋಜ, ರೋಹಿಣಿನ ಹುಷಾರಾಗಿ ಆಸ್ಪತ್ರೆ ಕರ್ಕೊಂಡೋಗಿ ಚೆಕಪ್ ಮಾಡಿಸ್ಕೊಬರೋಗು, ಬರಬೇಕಾದ್ರೆ ಸಿಹಿ ಸುದ್ದಿ ತಗೊಬರ್ಬೇಕು ಅಂತ ಹೇಳ್ತಾಳೆ. ಸರಿ ಅಮ್ಮ ಆಯಿತು ಅಂತ ಹೇಳ್ತಾನೆ. ಇನ್ನು ರಂಗನಾಥ್ ಅವರು, ಸರಿ ಕಣ, ಕರ್ಕೊಂಡೋಗಿ ಕನ್ಫರ್ಮ್ ಆದರೆ ಸ್ವೀಟ್ ಬಾಕ್ಸ್ ಎತ್ಕೊಬನ್ನಿ ಬರ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿಯಪ್ಪ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಹೇಳ್ತಾರೆ. ಆಗ ಶಾಂತಿ, ಸೂರ್ಯ ಮತ್ತು ಮನೋಜ ನೀವಿಬ್ಬರು ಇವತ್ತಿಂದ ಸ್ವಲ್ಪ ತರಕಾರಿ ಹಣ್ಣುಗಳ್ನ ಜಾಸ್ತಿ ತಗೊಬಂದರು ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಯಾಕೋ ಅಂತ ಹೇಳಿದ್ರೆ, ರೋಹಿಣಿಗೆ ಹಣ್ಣು ತರಕಾರಿ ಜಾಸ್ತಿ ಕೊಡಬೇಕು ಅಂದರೆ, ಅಲ್ಲ ಪ್ರಮೋಷನ್ ಅವ್ರಿಗೆ, ನನಗೆ ಕಮಿಷನ್ನು ಅಂತ ಹೇಳಿದ್ರೆ, ಆಗ ಅವನಿಗೆ ಮಾತ್ರ ಪ್ರಮೋಷನ್ನು, ನಿನಗೂ ಪ್ರಮೋಷನ್ ಅಲ್ವೇ ಅಂದರೆ ಹೆಂಗೋ ಅಂತ ಹೇಳಿದ್ರೆ, ಆಗ ನೀನು ಚಿಕ್ಕಪ್ಪ ಆಗ್ತಾಯಿದೀಯಲ್ಲೋ ಅಂತ, ಓ ಇದು ಹಂಗೆ, ಸರಿ ಸರಿ ಆಯಿತು ತರೋಣ ಬಿಡಿ ಅಂತ ಹೇಳ್ತಾನೆ. ಸರಿ ಕಣೋ ಮನೋಜ, ನೀನು ಆಸ್ಪತ್ರೆಗೆ ಕರ್ಕೊಂಡೋಗೋ ರೋಹಿಣಿನ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಸರಿ ಅಮ್ಮ ಅಂತ ಹೇಳ್ಬಿಟ್ಟು ರೋಹಿಣಿ ಮತ್ತು ಮನೋಜ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶಾಂತಿ, ಹೆಂಗೋ ನನ್ನ ದೊಡ್ಡ ಹಿರಿ ಸೊಸೆನೇ ಮೊದಲು ತಾಯಿ ಆಗ್ತಿದ್ದಾಳೆ, ಊರಲ್ಲಿರೋ ಜಮೀನು ನಮಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಿರ್ತಾಳೆ. ಆಗ ರಂಗನಾಥ್, ಓ ಇದು ಹಂಗೆ ವಿಷಯ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಅಲ್ಲ ಕಣೆ, ದೇವ್ರ ಹತ್ರ ಹೋಗ್ಬಿಟ್ಟು ತುಪ್ಪದ ದೀಪ ಹಚ್ಬಿಟ್ಟು ಬೇಡ್ಕೋ, ಅದನ್ನು ಬಿಟ್ಬಿಟ್ಟು ಏನು ಹಿಂಗೆ ಆಸೆ ಪಡ್ತೀನಿ ಅಂದರೆ, ದೇವರು ಯಾರಿಗೆ ಏನು ಕೊಡಬೇಕು ಅನ್ನೋದ ಮೊದಲೇ ಡಿಸೈಡ್ ಮಾಡ್ಕೊಂಡು ಕೊಡ್ತಾನೆ ರೀ. ಕೆಲವರು ಕೊಡಬಾರ್ದು ಅಂತ ಇದ್ದರೆ ಕೊಬ್ಬರಿ ಚೂರನ್ನೂ ಕೊಡಲ್ಲ ಅಂತ ಮೀನನ್ನ ಹೀಯಾಳಿಸ್ತಾಳೆ. ಅಲ್ಲಿ ಈಗ ಮೀನು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಸೂರ್ಯ ಅವಳನ್ನ ನೋಡ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಇನ್ನು ಈ ಕಡೆ ಮನೋಜ ಮತ್ತು ರೋಹಿಣಿ ಇಬ್ಬರೂ ಆಸ್ಪತ್ರೆಗೆ ಹೋಗೋಕ್ಕೆ ಅಂದ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇರ್ತಾರೆ. ಪೂಜಾ ಹತ್ರ ಹೋಗಿ ನಿಲ್ಲಿಸ್ತಾರೆ. ಆಗ ರೋಹಿಣಿಗೆ ದುಡ್ಡು ಕೊಡೋಕ್ಕೆ ಹೇಳ್ತಾನೆ ಮನೋಜ ಆಟೋ ದುಡ್ಡನ್ನ. ಅದನ್ನ ರೋಹಿಣಿ ಕೊಟ್ಬಿಟ್ಟು ನಿಂತಾಗ ಪೂಜಾ ನಗ್ತಾ ಇರ್ತಾಳೆ. ಅಲ್ಲ ಮನೋಜರೇ, ಕೆಲಸದಲ್ಲಿ ಪ್ರಮೋಷನ್ ಸಿಗ್ತದೆ ನಿಮಗೆ ಅಂದರೆ ತಂದೆ ಏನೋ ಪ್ರಮೋಷನ್ ತಗೋಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ ಸುಮ್ಮನೆ ನಿಂತಿರ್ತಾನೆ. ಆಗ ರೋಹಿಣಿ ದುಡ್ಡಂತೆ ಕೊಡು ಅಂತ ಹೇಳ್ಬಿಟ್ಟು ಕೊಡಿಸ್ಬಿಟ್ಟು ಸುಮ್ಮನೆ ನಿಂತಿರ್ತಾನೆ. ಆಗ ರೋಹಿಣಿ ನೋಡ್ಬಿಟ್ಟು, ಅಲ್ಲ ಮನೋಜ್, ಅಲ್ಲ ರೋಹಿಣಿ, ನಮ್ಗೆ ಇವಾಗ ಇದು ಬೇಕಾ ಅಂತ ಕೇಳ್ತಾನೆ. ಅದಕ್ಕೆ ರೋಹಿಣಿ, ಅರಿ ಮನೋಜ್ ಏನಂತ ಹೇಳಿದ್ರಿ ಅಂದರೆ, ಅಲ್ಲ ರೋಹಿಣಿ, ನನಗೆ ಬೇರೆ ಕೆಲಸ ಇಲ್ಲ ಅಂಥದ್ರಲ್ಲಿ ಇವಾಗ ಮಗು ಅಂದರೆ ಆಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ರೋಹಿಣಿ, ಪರವಾಗಿಲ್ಲ, ಇವಾಗಾದರೂ ಇದನ್ನು ಯೋಚನೆ ಮಾಡ್ತಿದ್ದೀರಾ, ಒಬ್ಬ ಮಕ್ಳಿಗೆ ತಂದೆ ಒಳ್ಳೆಯವನು ಅಂತ ಹೇಳ್ಕೊಳಕ್ಕಾಗಲ್ಲ, ಮಕ್ಕಳು ತಂದೆ ಅಪ್ಪ ಮಗ ಇಂಥವನು ಅಂತ ಹೇಳ್ಬೋದು, ಆದರೆ ಮಕ್ಳಿಗೆ ಅಪ್ಪ ಕೆಟ್ಟವನು ಅಂದರೆ ಸಹಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಮನೋಜ ಏನು ಮಾತಾಡ್ದಿರ ನಿಂತ್ಕೊಬಿಡ್ತಾನೆ. ಅದಕ್ಕೆ ರೋಹಿಣಿ, ನಮ್ಗೆ ಇವಾಗ ಮಗು ಬೇಡ, ಇದಕ್ಕೆ ತುಂಬ ಆಪ್ಷನ್ಸ್ಗಳಿವೆ ಅಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಏನು ಹೇಳ್ತಿದ್ದೀರಾ ಮನೋಜ್ ಅಂದರೆ, ಎಲ್ಲ ರೋಹಿಣಿ, ನಮ್ಗೆ ಮದುವೆ ಆಗಿ ಈಗ ಒಂದು ವರ್ಷನೂ ಆಗಿಲ್ಲ, ಇನ್ನು ಈಗ ಒಂದು ವರ್ಷ ಆಗ್ತಾ ಬರ್ತಿದೆ ಅಷ್ಟೇ, ಈಗಲೇ ಏಂತಕ್ಕೆ, ಮುಂದೆ ಇನ್ನೂ ಆಗುತ್ತೆ ಬಿಡು, ಈ ತಿಂಗಳಿಲ್ಲ ಅಂದರೆ ಮುಂದಿನ ತಿಂಗಳು, ಮುಂದಿನ ವರ್ಷ ಅಂತ ಯಾವಾಗಾದರೂ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಮನೋಜ್, ಏನು ಮನೋಜ್ ಇವಾಗ ನೀವೇ ಹಿಂಗೆ ಮಾತಾಡ್ತಿದ್ದೀರಾ ಅಂತ ಹೇಳಿದ್ರೆ, ಹಂಗಲ್ಲ ರೋಹಿಣಿ, ನನಗೆ ಕೈಯಲ್ಲಿ ಕೆಲಸ ಬೇರೆ ಇಲ್ಲ, ಇನ್ನು ಮನೆ ಮಕ್ಕಳು ಅಂತ ಆದರೆ ಹೆಂಗೆ ರೋಹಿಣಿ ಅಂತ ಹೇಳಿದ್ರೆ, ಆದರೂ ಮನೋಜ್ ಇವತ್ತು ನೀವು ನೀವಾಗಿ ಮಾತಾಡ್ತಿದ್ದೀರ, ನನಗೆ ಅದೊಂದೇ ಖುಷಿ ಆಗ್ತಿರೋದು. ಇಷ್ಟು ದಿನ ಬರೀ ಸುಳ್ಳು ಇದು ಹೇಳ್ಕೊಂಡೆ ಮಾಡ್ತಿದ್ರಿ, ಆದರೆ ಇವತ್ತು ನೀವು ನೀವಾಗಿ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಸರಿ, ನಿಮಗೆ ಒಂದು ಕೆಲಸದ ಬಗ್ಗೆ ಕಳಿಸಿದ್ನಲ್ಲ, ಅದಕ್ಕೆ ಇಂಟರ್ವ್ಯೂಗೆ ಹೋಗಿ ಬನ್ನಿ ಅಂತೇಳಿ, ಮತ್ತು ಆಸ್ಪತ್ರೆಗೆ ಅಂದರೆ ನಾನು ಪೂಜಾ ಹೋಗ್ತೀವಿ, ನಿಮ್ಗೆ ಯಾಕೆ ಹೋಗಿದ್ದು ಬರೋಗಿ ಅಂತ ಹೇಳ್ತಾರೆ. ಹಂಗಲ್ಲ ರೋಹಿಣಿ, ಅಮ್ಮ ನಿನ್ನ ಕರ್ಕೋಗು ಅಂತ ಹೇಳಿದಾರಲ್ಲ, ನಾವು ಹೋಗಿದ್ದು ಬರ್ತೀವಿ, ನೀವು ಇಂಟರ್ವ್ಯೂಗೆ ಹೋಗಿ ಮನೋಜ್ ಅಂತ ಹೇಳ್ಬಿಟ್ಟು ಮನೋಜ್ನ ಕಳಿಸ್ತಾಳೆ ರೋಹಿಣಿನ. ಪೂಜಾ ಮತ್ತು ರೋಹಿಣಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ಪೂಜಾ, ಪರವಾಗಿಲ್ಲ ಕಣೆ, ಹೆಂಗೋ ತಾಯಿ ಆಗ್ತಾ ಇದೆಯಲ್ವಾ, ಹೆಂಗೋ ಬಚಾವಾಗ್ಬಿಟ್ಟೆ ಅಂತ ಹೇಳಿದ್ರೆ, ಓಹ್ ಯಾವ ಮಣ್ಣು ಇಲ್ಲ ಕಣೆ, ನಡಿ ಎಲ್ಲಿಗೆ ಹೋಗೋಣ ಆಸ್ಪತ್ರೆಗೆ ಅಂತ ಹೇಳ್ತಾರೆ. ಯಾವ ಆಸ್ಪತ್ರೆಗೂ ಇಲ್ಲ ಏನಿಲ್ಲ, ನಡಿ ನಮ್ಮ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳ್ತಾರೆ ರೋಹಿಣಿ. ಅದಕ್ಕೆ ಯಾಕೆ ಹಿಂಗೆ ಹೇಳ್ತಿದ್ಯಾ ಅಂತ, ಅಯ್ಯೋ ಯಾವ ಮಗುನೂ ಇಲ್ಲ ಏನೂ ಇಲ್ಲ ಕಣೆ, ಮಾತೆತ್ತಿದ್ರೆ ನಮ್ಮ ಅತ್ತೆ ನಿಮ್ಮಪ್ಪ ನಿಮ್ಮಪ್ಪ ಅಂತ ಕೇಳ್ತಾನೆ ಇದ್ದಾರಲ್ಲ, ಅದಕ್ಕೆ ನಿಮ್ಮ ಮಗನೇ ತಂದೆ ಆಗ್ತಿದ್ದಾರೆ ಅಂತ ಒಂದು ಸುಮ್ಮನೆ ಸುಳ್ಳು ಹೇಳ್ದೆ ಅಷ್ಟೇ, ಮರ್ತೇ ಬಿಟ್ಟರು, ನಾನು ತಾಯಿ ಆಗ್ತಾಯಿದ್ದೀನಿ ಅಂತ ಖುಷೀಲಿ ಮರ್ತೇ ಬಿಟ್ಟರು ಅಂತ ಹೇಳ್ತಾಳೆ. ಅಲ್ಲ ಕಣೆ, ಇದಕ್ಕೆ ಡ್ರಾಮಾ ಇಷ್ಟು ಮಾಡ್ತಿದ್ಯಲ್ಲ, ಮುಂದೆ ಗೊತ್ತಾದರೆ ಅಪ್ಪ ಬರಲ್ಲ ಅಂತ 2 ವರ್ಷ ಮುಂದಕ್ಕೆ ತಳ್ಬೋದಾದರೆ ಮಗುನ ಹಂಗೆ ಮಾಡೋಕ್ಕಾಗುತ್ತೇನೆ ಅಂದರೆ, ಅಯ್ಯೋ ಇದಕ್ಕೆ ಏನಾರು ಒಂದು ಕಾರಣ ಕೊಟ್ಟರಾಯ್ತು ಬಿಡೆ, ಅದಕ್ಕೆ ಏನಕ್ಕೆ 2 ವರ್ಷ 3 ವರ್ಷ ಅಂತ ತಳ್ಕೊಂಡು ಹೋಗೋಕ್ಕಾಗುತ್ತೆ. ಆಮೇಲೆ ಅಲ್ಲ ಕಣೆ, ಇವಾಗೇನೋ ಟೆಂಪ್ರವರಿಯಾಗಿ ಹೇಳಿದ್ಯಾ, ಬೇರೆ ಹೇಳ್ತೀನಿ ಅಂತಿದ್ಯಾ, ಆಮೇಲೆ ಮುಂದಕ್ಕೆ ಇನ್ನೇನು ಮಾಡ್ತೀಯ, ಅದಕ್ಕೆ ಬೇರೆ ಇನ್ನೊಂದು ಏನಾರು ಐಡಿಯಾ ಮಾಡ್ತೀನಿ ಬಿಡೆ, ಅದಕ್ಕೊಂದು ಬಲೂನ್ ರೆಡಿ ಮಾಡಿರ್ತೀನಿ ಅಂತ ಹೇಳಿದೆ. ಏನಿದೆ ಅಂದರೆ ಶ್ರುತಿ ಮತ್ತು ರವಿ ವಿಷಯನ ಬಲೂನ್ ಒಳಗೆ ಹಾಕ್ಬಿಟ್ಟು ಗಾಳೀಲಿ ತೇಲ್ಬಿಟ್ರೆ ಅದನ್ನೇ ದೊಡ್ಡದು ಮಾಡ್ಕೊಂಡು ಹೋದರೆ ಸಾಕು, ಅದೇ ಬೆಳೀತಾ ಇರುತ್ತೆ, ಆಗ ನನ್ನ ಬಗ್ಗೆ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾ ಖುಷಿ ಪಡ್ತಾ ಇರ್ತಾಳೆ. ಆಗ ಪೂಜಾ, ನೀನು ಇಲ್ಲಿ ಹುಟ್ಬಾರ್ದಾಗಿತ್ತು ಕಣೆ, ಜಾರ್ಖಂಡಲ್ಲಿ ಹುಟ್ಟಬೇಕಾಗಿತ್ತು ಅಂದರೆ, ಯಾಕೆಂದರೆ ಜಾರ್ಖಂಡಲ್ಲಾದರೂ ಹುಟ್ಟಿದರೆ ಜಾರ್ಖಂಡ್ ತುಂಬ ಇಂಪ್ರೂವ್ ಆಗೋದು ಇಂಥ ತಲೆ ಇರೋಳು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಇನ್ನೆಲ್ಲಿ ಈಗ ಎಲ್ಲಿಗೋ ಹೊರಡೋಣ ಅಂದರೆ, ಇನ್ನೆಲ್ಲಿ ಮಾಮೂಲಿ ನಮ್ಮ ಕೆಲಸ ಇದೆಯಲ್ಲ ನಡಿಯಲ್ಲ ಹೊರಡೋಣ ಅಂತ ಹೇಳ್ಬಿಟ್ಟು ರೋಹಿಣಿ ಮತ್ತು ಪೂಜೆನೂ ಅಲ್ಲಿಂದ ಹೊರಡ್ತಾರೆ. ಇನ್ನು ಅಲ್ಲಿಂದ ಹೊರಟ್ಮೇಲೆ ಈ ಕಡೆ ಶಾಂತಿಗೆ ರಂಗನಾಥ್ ಅವರು, ಶಾಂತಿ ರಂಗನಾಥನ ಹೆಸರಲ್ಲಿ ಮುಡುಪು ಕಟ್ಟು, ಹೋಗಿರೋ ಕೆಲಸ ಆಗಲಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು, ಒಳ್ಳೆ ಮುದ್ದಾದ ಗಂಡು ಮಗು, ಒಳ್ಳೆ ಮುದ್ದಾದ ಮಗು ಹುಟ್ಟಲಿ ಅಂತ ಹೇಳ್ಬಿಟ್ಟು ಕಟ್ಟು ಅಂತ ಹೇಳ್ತಾಳೆ. ಅದಕ್ಕೆ ಸರಿ ರೀ ಹಂಗೆ ಮಾಡ್ತೀನಿ, ಇವತ್ತು ಒಳ್ಳೆ ವಿಷಯ ಹೇಳಿದ್ದೀರ ನನಗೆ ಅಂತ ಹೇಳ್ಬಿಟ್ಟು, ರೀ ತಗೊಳ್ರಿ ಕಟ್ತೀನಿ, ನಿಮ್ಮ ಹರಕೆ ಕಟ್ಕೊಂಡು 5 ರೂಪಾಯಿ ಕೊಡಿ ಅಂತ ಹೇಳ್ತಾಳೆ. ನೀನು ಕಟ್ತಾ ಇರೋಳು ಮುಡುಪ, ಹರಕೆ ಕಟ್ಕೊಂಡು ಕಟ್ಟೆ ಅಂತ ಹೇಳ್ತಾರೆ. ಕಟ್ಟಾದಮೇಲೆ ರಂಗನಾಥ್ ಮತ್ತು ಶಾಂತಿ ಕುತ್ಕೊಂಡು, ನಾವು ಮಗು ಹುಟ್ಟಿದ ಮೇಲೆ ಯಾರ ಸಹವಾಸನೂ ಬೇಡ, ಯಾರ ವಿಷಯಕ್ಕೂ ತಲೆ ಹಾಕ್ತೀರಾ, ಆರಾಮಾಗೆ ಮಗು ಜೊತೆ ಆಟ ಆಡ್ಕೊಂಡು ಇದ್ಬಿಡೋಣ ಕಣೇ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಇರಿ ನಾನು ಕಸ್ತೂರಿಗೆ ವಿಷಯ ಹೇಳ್ತೀನಿ ಸಿಹಿ ಸುದ್ದಿನ ಅಂತ ಹೇಳ್ಬಿಟ್ಟು ಶಾಂತಿ ಫೋನ್ ಮಾಡೋಕೆ ಹೇಳ್ತಾಳೆ. ಹಿರೇ ಕನ್ಫರ್ಮ್ ಆಗಲಿ ಆಮೇಲೆ ಮಾಡುವಂತೆ, ಫಸ್ಟೇ ಎಲ್ಲ ಟಾಮ್ ಟಾಮ್ ಮಾಡಬೇಡ ಅಂತ ಹೇಳಿದ್ರೆ, ನೀವು ಸುಮ್ಮನೆ ಇರ್ರಿ, ಅದು ಅದೇನೇ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಕಸ್ತೂರಿಗೆ ಫೋನ್ ಮಾಡಿ ಹೇಳ್ತಾಳೆ. ಅಷ್ಟರಲ್ಲಿ ಕಸ್ತೂರಿನೂ ಮನೆಗೆ ಮಾವಿನಕಾಯಿ ಎಲ್ಲ ತಗೊಂಡು ಬರ್ತಾರೆ ಮನೆಗೆ. ಇನ್ನಾಗ ಮನೆಗೆ ಮಾವಿನಕಾಯಿ ತಂದಮೇಲೆ ಶಾಂತಿ ಶಾಂತಿ ಅಂತ ಕೂಗ್ತಾರೆ. ಏನು ಮಾವಿನಕಾಯಿ ಹುಡಿಕೊಂಡು ತಂದೆ ಕಣೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಆಗ ರಂಗನಾಥ್, ಏನಮ್ಮ ಇಷ್ಟೊಂದು ಮಾವಿನಕಾಯಿ ತಂದಿದ್ಯಾ ಅಂಗಡೀಲಿ ಮಾರಕ್ಕೆ? ಹ್ಞೂ ನಿಮ್ಮ ಸೊಸೆ, ನೀವು ತಂದಿರೋ ಸೊಸೆ ಈಚೆ ಹೂವಿನ ಅಂಗಡಿ ಇಕ್ಕೊಂಡು ಮಾರ್ತಾಳೆ, ಅದ್ರ ಪಕ್ಕ ಮಾವಿನಕಾಯಿ ಅಂಗಡಿ ಇಕ್ಕೊಂಡು ಮಾರೋಣ ಅಂತ ತಂದಿದ್ದೀನಿ ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ಏ ಸುಮ್ಮನೆ ಇರೇ, ಏನಕ್ಕೆ ಹಿಂಗೆ ಅಂತಿದ್ಯಾ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ನಾ ಎಲ್ಲ ಖುಷಿ ಪಟ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಮನೋಜ ಮತ್ತು ರೋಹಿಣಿನೂ ಅಲ್ಲಿಗೆ ಬರ್ತಾರೆ. ಬಂದಾದಮೇಲೆ ಮನೋಜ ಮತ್ತು ರೋಹಿಣಿ ಬಂದ ತಕ್ಷಣ ಬನ್ನಿ ಬನ್ನಿ ಕುತ್ಕೋ ಬ ಅಂದ್ರೆ ರೋಹಿಣಿ ಎದ್ದೇಳೋ ನೀನು ಅಂತ ಹೇಳ್ಬಿಟ್ಟು ಸೂರ್ಯನ ಎದ್ದೇಳಿಸ್ಬಿಟ್ಟು ರೋಹಿಣಿನ ಆ ಚೇರ್ ಮೇಲೆ ಕೂರಿಸ್ತಾರೆ. ಆಗ ಏನಂದರು ಡಾಕ್ಟ್ರು ಅಂತ, ಅತ್ತೆ ನನಗೆ ಪಿತ್ತಕ್ಕಂತೆ ಅತ್ತೆ ವಾಂತಿ ಆಗಿರೋದು, ಪ್ರೆಗ್ನೆನ್ಸಿಗಲ್ಲ ಅಂತ ಹೇಳಿದ್ರೆ, ಆಗ ಏನು ಹೇಳ್ತಿದ್ಯಾ ಅಂತ ಹೇಳಿದ್ರೆ, ಹ್ಞೂ ಅತ್ತೆ ಅದು ಅದಕ್ಕೆ ಅಂತೆ ಆಗಿರೋದು ಅಂತೆ, ನಾನು ತುಂಬ ಖುಷಿಯಾಗಿದ್ದೆ ಕನ್ಫರ್ಮ್ ಆಗುತ್ತೆ ಅಂತ, ಆದರೆ ಹಿಂಗಂತ ಹೇಳಿದ್ರು ಅಂತ ರೋಹಿಣಿ ಹೇಳ್ತಾರೆ. ಅಯ್ಯೋ ಕರ್ಮ ಅಂದ್ಬಿಟ್ಟು ಶಾಂತಿ ಅಲ್ಲೇ ಮಕ್ಳ ಹತ್ರ ಕೂತ್ಕೊಂಡು, ಹಾಗಾದರೆ ಇದು ತಾಯಿ ಆಗ್ತಿರೋದಲ್ವಾ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ ಖುಷಿ ಪಡ್ತಾ ಇರ್ತಾನೆ. ಆಗ ಕಸ್ತೂರಿ, ಅಲ್ಲ ಕಣೋ ಮನೋಜ, ಎಲ್ಲರೂ ಆಗಿಲ್ಲ ಅಂದ್ಬಿಟ್ಟು ನೋವು ಪಡ್ತಿದ್ರೆ ನೀನೇನು ಎಷ್ಟು ಖುಷಿ ಪಡ್ತಿದ್ಯಾ ಅಂತಂದರೆ, ಹಂಗಲ್ಲ ಆಂಟಿ, ಅದು ಅವಳಿಗೆ ಏನು ಪ್ರಾಬ್ಲಮ್ ಇಲ್ಲ ರೋಹಿಣಿಗೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸ್ವಲ್ಪ ಖುಷಿ ಆಯಿತು ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಆಗ ಸರಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಹಾಗಾದರೆ ರೆಸ್ಟ್ ಮಾಡೋ ಪರವಾಗಿಲ್ಲ ಬಿಡೆ ಶಾಂತಿ, ಅದಕ್ಕೆ ಏನಕ್ಕೆ ಹಿಂಗೆ ಮಾತಾಡ್ತೀಯ ನೀನು, ಪರವಾಗಿಲ್ಲ ಹೋಗ್ಕಂದ, ನೀನು ಹುಷಾರಾಗಿರು ಅಂತ ಹೇಳಿದ್ರೆ, ಹ್ಞೂ ಅಮ್ಮ ರೋಹಿಣಿ ನೆನ್ನೆಯಿಂದ ಊಟ ಮಾಡಿರಲಿಲ್ವ, ಅದಕ್ಕೆ ಜೀರ್ಣ ಆಗ್ದಿರ, ನೈಟ್ ತಿಂದಿರೋದು ಜೀರ್ಣ ಆಗ್ದಿರ ಆ ಥರ ಆಗಿರೋದಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ರೋಹಿಣಿನ ಕರ್ಕೊಂಡೋಗಿ ರೆಸ್ಟ್ ಮಾಡೋಕೆ ಬಿಡು ಹೋಗು ಅಂತ ರಂಗನಾಥ್ ಹೇಳ್ತಾರೆ. ಆಗ ರೋಹಿಣಿನ ಕರ್ಕೊಂಡು ಮನೋಜ ರೂಮ್ ಹತ್ರ ಹೋಗೋಷ್ಟರಲ್ಲಿ ಮನೋಜನ್ನ ನೋಡ್ಬಿಟ್ಟು ಸೂರ್ಯ, ಅಲ್ಲ ಸಕ್ಕರೆ, ನಾವೆಲ್ಲ ಇಷ್ಟು ಬೇಜಾರಾಗಿ ಆ ಪೆಂಗಿನ ನೋಡಿ ಅವ್ನಿಗೇನು ಟೆನ್ಷನ್ನೇ ಇಲ್ದಂಗಿದ್ದಾನೆ, ಏನೋ ಟೆನ್ಷನ್ ಇಲ್ದರೆ ಅವನಿಗೆ ಖುಷಿ ಸ್ವಲ್ಪ, ರೋಹಿಣಿಗೇನು ಪ್ರಾಬ್ಲಮ್ ಇಲ್ಲ ಅಂದ್ರಲ್ಲ ಅಂದ್ಬಿಟ್ಟು ಅಂತ ಹೇಳಿದ್ರೆ, ನಿನ್ಗೆ ಹಂಗೆ ಕಾಣಿಸ್ತಾ ಇಲ್ಲ, ಈ ಬಸ್ ಕೆಳಗಡೆ ತಗ್ಲಾಕೊಂಡಿರೋ ಹಾವು ಬದುಕಿದ ತಕ್ಷಣ ಎಷ್ಟು ಖುಷಿ ಪಡುತ್ತೋ, ಬುಸ್ ಬುಸ್ ನಾಗಪ್ಪನಂಗೆ ಹಂಗೆ ಖುಷಿ ಪಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ನಿಂದೊಂದು ಬಿಡ ಅಂತ ಹೇಳ್ಬಿಟ್ಟು ಮನೋಜ ಮತ್ತು ರೋಹಿಣಿ ಇಬ್ಬರು ರೂಮ್ಗೆ ಹೋಗ್ತಾರೆ. ಇನ್ನು ಶಾಂತಿ ತೂ ಏನೇನೋ ಆಸೆ ಇಟ್ಕೊಂಡಿದ್ನ, ಅದು ಹಿರಿ ಸೊಸೆನೇ ಮೊದಲು ಪ್ರೆಗ್ನೆಂಟ್ ಆಗ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಇವಳು ನೋಡ್ರಿ ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಹೇಳಿದ್ರೆ, ಅಲ್ಲ ಕಣೆ ಒಬ್ಬಳೇ ಸೊಸೆನೇ, ಇನ್ನೂ 3 ಜನ ಇದ್ದಾರೆ ಬಿಡು, ಯಾರೋ ಒಂದು ಆಯ್ತು, ನನಗೆ ಹಿರಿ ಸೊಸೆನೇ ಆಗಬೇಕು ಅನ್ನೋ ಖುಷಿ ಇತ್ತು ಅದೇ ಅಂತ ಹೇಳ್ತಾ ಇರ್ತಾಳೆ. ಆಗ ಪರವಾಗಿಲ್ಲ ಬಿಡು ಸಕ್ಕರೆ, ಇನ್ನೂ 3 ಜನ ಸೊಸೆಯರಿದ್ದಾರೆ ನಿನಗೆ, ಯಾರೋ ಒಬ್ರು ಆಗ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಕಸ್ತೂರಿ, ಮೂರು ಜನ ಎಲ್ಲಪ್ಪ ಇದ್ದಾರೆ, ಇಬ್ಬರೇ ಅಲ್ವಾ, ಶ್ರುತಿ ಅವ್ರ ಅಪ್ಪನ ಮನೇಲಿ ಇದ್ದಾಳಲ್ಲ, ಬರಲಿಲ್ವಲ್ಲ ಅಂತ ಹೇಳಿದ್ರೆ, ಬರ್ತಾರೆ ಎಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಇವನು ಆಡಿರೋ ಮಾತಿಗೆ ಅವ್ರು ಎಲ್ಲಿ ಬರ್ತಾರೆ, ಅವ್ರ ಅಪ್ಪನ ಅದು ದೊಡ್ಡ ಮನ್ಸು ಕೈ ಮಾಡಿದ್ಮೇಲೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅವ್ರ ಹತ್ರ ನಾನು ಯಾಕೆ ಕ್ಷಮೆ ಕೇಳೋಣ ಅಂತ ಅವನೇ ಬಂದು ಇಲ್ಲಿ ಕ್ಷಮೆ ಕೇಳಿ ಮೀನಿನ ಹತ್ರ ಅಂದರೆ, ನೋಡ್ದರಿ ಆ ದೊಡ್ಡ ಮನುಷ್ಯ ಬಂದು ಇವಳ ಹತ್ರ ಕ್ಷಮೆ ಕೇಳಬೇಕಂತೆ, ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ಹೇಳ್ತಿದ್ರೆ, ಇನ್ನೇನು ಮತ್ತೆ ಅವ್ರು ಮಾಡಿತ್ತಾಡಿದ್ದು ಸರಿನಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಿಡ್ರೆ ಇವಾಗ ಆಯಿತು ಅಂತ ಹೇಳಿದ್ರೆ, ಹಿಂಗೆ ನಾನು ತಂದಿದ್ದ ಮಾವಿನಕಾಯಿ ಎಲ್ಲ ವೇಸ್ಟ್ ಆಗೋಯ್ತಲ್ಲ ಅಂತ ಹೇಳ್ತಾಯಿದ್ರೆ, ಆಂಟಿ ಅದೇ ವೇಸ್ಟ್ ಆಗಲ್ಲ, ಅದೇನಕ್ಕೆ ವೇಸ್ಟ್ ಆಗುತ್ತೆ, ಮೀನಿನ ಕೈ ಕೊಟ್ಬಿಡಿ ಅಂತ ಹೇಳಿದ್ರೆ, ಏನೋ ಹಂಗಾರೆ ಮೀನಾ ಪ್ರೆಗ್ನೆಂಟಾ, ಕಂಗ್ರ್ಯಾಚುಲೇಷನ್ ಮೀನಾ ಅಂತ ಹೇಳ್ಬಿಟ್ಟು ಕಸ್ತೂರಿ ಹೇಳೋಕೆ, ಅಯ್ಯೋ ಅಂತ ಆಂಟಿ ಇಲ್ಲ ಅಂತ ಮೀನಾ ಹೇಳ್ತಾಯಿದ್ರೆ, ಆಗ ಸೂರ್ಯನ ನೋಡ್ತಾರೆ ಎಲ್ಲ. ಆಗ ಅಯ್ಯೋ ಆಂಟಿ ಮಾವಿನಕಾಯಿ ಅವಳು ಕೊಡಿ ಅಂದೆ, ಅವಳು ಪ್ರೆಗ್ನೆಂಟು ಅಂತ ನಾನು ಹೇಳಲಿಲ್ಲ, ಯಾರು ಕೊಡಿ ಅಂತ ಅವರೆಲ್ಲ ವಾಂತಿ ಮಾಡ್ಕೊಂಡವ್ರೆ ಅಂತಾನೆ, ಎಲ್ಲರಿಗೂ ವಾಂತಿ ಮಾಡಿಸ್ಬಿಡ್ತೀರ ಅಷ್ಟೇ ನೀವು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲ ಮೀನಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾಳೆ, ಅದಕ್ಕೆ ಅವಳು ಕೊಡಿ ನಿಮ್ಗೆ ಎರಡು ಬಾಟ್ಲು ಕೊಡ್ತಾಳೆ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿ, ಸರಿನಪ್ಪ ಆಯಿತು ಅಂತ ಹೇಳ್ಬಿಟ್ಟು ಕೂತಿರ್ತಾರೆ. ಅಪ್ಪ ಆಯ್ತು ಇವಾಗ ಬಿಡು ಅಂತ ಹೇಳ್ಬಿಟ್ಟು ಕೂತಿರ್ಬೇಕಾರೆ ಸೂರ್ಯ ಮತ್ತು ಎಲ್ಲರೂ ಮಾತಾಡ್ತಾ ಇರ್ಬೇಕಾದ್ರೆ ಸೂರ್ಯಂಗೆ ಒಂದು ಫೋನ್ ಬರುತ್ತೆ. ಫೋನ್ ಎತ್ತಿ ನೋಡ್ಬಿಟ್ಟು, ಸರಿಯಪ್ಪ ನನಗೆ ದೇವರು ಯಾರಿಗೆ ಏನೇನು ಕೊಡಬೇಕೆಲ್ಲ ಕೊಡ್ತಾನೆ ಬಿಡು, ದೇವರೇನು ಮಕ್ಕಳು ರೋಜ್ ಇದು ಮಾಡ್ಕೊಂಡು ಕೂತವನೆ ಅಂತೇಳಿ, ಹಂಗಲ್ಲಪ್ಪ ಅದು ವಿಧಿ ವಿಧಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಸರಿ ಬಿಡಪ್ಪ ನನಗೆ ಡ್ಯೂಟಿ ಬಂತು, ನಾನು ಕೆಲ್ಸಗಳ್ಗೆ ಹೋಗ್ತೀನಿ, ಕೆಲ್ಸಗಳಿಗೆ ನೀವೇನು ನೋಡಿ ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಮೀನಾ ಎರಡು ಮಾವಿನಕಾಯಿ ಕೊಡು, ಗಾಡೀಲಿ ಹೋಗ್ತಾ ತಿನ್ಕೊಂಡು ಹೋಗ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಮಾವಿನಕಾಯಿನ ಈಸ್ಕೊಂಡು ಹೋಗ್ತಾನೆ. ಇನ್ನು ಶಾಂತಿ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಮೀನಾ ಇವೆಲ್ಲ ಎತ್ತಿ ಇಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಸರಿ ಅತ್ತೆ ಆಯಿತು ಅಂತ ಎಲ್ಲ ಎತ್ತಿಕ್ತಾ ಇರ್ತಾರೆ. ಇವತ್ತಿಗೆ ಒಂದಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಗೈಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್. ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. Thank you for watching.